ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕಂದಗಲ್ಲು ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯಗಳ ಕೊರತೆ, ಸ್ವಚ್ಛ ನೀರಿಲ್ಲ, ವಿದ್ಯಾರ್ಥಿಗಳಿಗೆ ಕಜ್ಜಿ ಮತ್ತು ಜ್ವರ, ನೆಗಡಿ ಮುಂತಾದ ಕಾಯಿಲೆಗಳಿಗೆ ತುತ್ತಾಗಿದ್ದಾರೆ. ನಾವು ಎಷ್ಟು ಬಾರಿಯೂ ಫಿಲ್ಟರ್ ನೀರು ವ್ಯವಸ್ಥೆ ಸರಿಯಾಗಿ ಮಾಡಿಕೊಡಿ ಎಂದರೂ, ಕರೆಂಟ್ ವ್ಯವಸ್ಥೆ ಮಾಡಿಕೊಡಿ, ಶೌಚಾಲಯ ಕೊಠಡಿ ಮತ್ತು ಕಿಟಕಿ ಬಾಗಿಲುಗಳನ್ನು ರಿಪೇರಿ ಮಾಡಿಸಿ, ಇಲ್ಲಿ ನೀರು ಗುಂಡಿಗಳಿವೆ ಅವುಗಳನ್ನು ಸ್ವಚ್ಛಗೊಳಿಸಿ, ಒಟ್ಟಿನಲ್ಲಿ ನಮಗೆ ಬರುವಂತಹ ಅನುದಾನದಲ್ಲಿ ಸರಿಯಾಗಿ ಊಟ, ತಿಂಡಿ, ನೀರು, ಕುಡಿಯುವ ನೀರು ಕೊಡಿ ಎಂದು ಕೇಳಿದರೂ ಸಹ ಕ್ಯಾರಿ ಅನ್ನುತ್ತಿಲ್ಲ ಇಲ್ಲಿನ ಶಿಕ್ಷಕರು. ಹೀಗಾದರೆ ನಮ್ಮ ಮುಂದಿನ ಭವಿಷ್ಯವೇನು? ಎಕ್ಸಾಮನ್ನು ಕೇವಲ 2 ತಿಂಗಳುಗಳಿಗೆ ನಾವು ಹೇಗೆ ಓದಿಕೊಳ್ಳಬೇಕು ಎಂದು ಇಲ್ಲಿನ ವಿದ್ಯಾರ್ಥಿಗಳ ಗೋಳಾಗಿದೆ ಎಂದು ನಮ್ಮ ಸುದ್ದಿವಾಹಿನಿಗಳೊಂದಿಗೆ ಮೇಲಾಧಿಕಾರಿಗಳ ವಿರುದ್ಧ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದರು.
ಲ್ಯಾಬ್ ಎಕ್ಸಾಮ್ಸು ಜನವರಿ 27ಕ್ಕೆ ಐತೆ ಸರ್. ಲ್ಯಾಬ್ ಮೆಟೀರಿಯಲ್ಸ್ ಏನೇನಿಲ್ಲ ಇಲ್ಲಿ. ಊಟನೇ ಸರಿಗೆ ಮಾಡ್ತಿಲ್ಲ ಈ ಹುಡ್ರು. ಒಂದ ಏನೋ ಈ ಮಾರ್ನಿಂಗು ಪೊಲೀಸರು ಬಂದಾರೆ, ಹುಡ್ರನ್ನ ತನಿಖೆ ಮಾಡಕತ್ತಾರ. ಅಷ್ಟು ಸುಲಭವಾಗಿ ಒಳಗೆ ಹೆಂಗೆ ಬಿಟ್ಟು ಹುಡ್ರನ್ನ ಯಾರು ವಿಚಾರಿಸನೆ ಮಾಡಿಲ್ಲ. ಹುಡ್ರನ್ನೆಲ್ಲ ಇದು ಮಾಡಿಬಿಟ್ಟು ಯಾರು ಮಾತಾಡೇ ಇಲ್ಲ. ಡೈರೆಕ್ಟ್ ಪೊಲೀಸರು ಯಾರು ಬೇಕು ಅವರೇ ಬಂದು ಮಾತಾಡ್ತಾರೆ. ಮತ್ತು ನಿನ್ನೆ ಅವರು ಮೊನ್ನೆ ಒಂದು ನಾಲ್ಕೈದು ಸತಿ ನಾವು ಇದು ಮಾಡಿದ್ದೀವಿ, ಹಿಂಗೆ ಮಾಡಿಕೊಡ್ರಿ ಮಾಡಿಕೊಡ್ರಿ, ಟೈಮ್ ಕೊಟ್ಟಿದ್ದಾರೆ. ಬಟ್ ಟೈಮ್ ಕೊಟ್ಟಿವಿ, ಆದರೂ ಅವರು ಸರಿಗೆ ಮಾಡಿಲ್ಲ ಸರ್. ಅವರಿಗೆ ಟೈಮ್ ಕೊಟ್ಟಿವಿ ಸರ್, ಹಿಂಗೆ ಹಿಂಗೆ ಮಾಡ್ತೀವಿ, ಹಿಂಗೆ ಹಿಂಗಿಲ್ಲ ಅಂತ ಹೇಳಿದ್ರು ಸರ್. ಆದರೂ ಸರಿಗೆ ಮಾಡಿಲ್ಲ ಸರ್. ಏನು
ಯಾಕಂದ್ರೆ ನಿಮ್ಮ ಏಜ್ ನಾ ದಾಟ್ಕೊಂಡು ನಾನು.
ಗರ್ಲ್ಸ್ ಅಷ್ಟೇ UPSC PSIಗೆ ಅವರಷ್ಟೇ ಓದಾಕತ್ತಾರ ಸರ್. ನಾವು ಯಾರು ಓದಾಕತ್ತಿಲ್ಲ.
ದರೋಡೆ ಮಾಡಕ್ ಬಂದೀವಿ ನಾವು
ಅವ್ರಿಗಷ್ಟೇ UPS ready ಮಾಡಿಕೊಟ್ಟಾರೆ ಸರ್. ನಾವೆಲ್ಲ ಗುಡ್ ಲೈಟಾಗಿ ಓದಾಕತ್ತೀವಿ. ಯಾರಂದ್ರೆ ಇಲ್ಲ ಇಲ್ಲ ಸರ್, ನಮಗೆ ಲೈಟೇ ಇಲ್ಲ. ಕರೆಂಟ್ ಹೋತಂದ್ರೆ ಸುಮ್ಮನೆ ಎಲ್ಲ ಹಂಗ.
ಸರ್. ಗರ್ಲ್ಸ್ ದೇಶ ಬೆಳೆಸೋರು, ಬಾಯ್ಸ್ ದೇಶ ಹಾಳು ಮಾಡೋರು ಇದ್ದಂಗಿಲ್ಲ.
ಅದು ಸರ್ ಸರ್ ಹಾಳು ಮಾಡೋಕೆ ಇಷ್ಟೇ ಇಲ್ಲ ಸರ್. ನಮ್ಮ ಪ್ರಾಬ್ಲಮ್ ಏನೈತೆ, ನಮ್ಗೆ ಏನೇನು ಬರ್ತೋ ಅಷ್ಟೇ ಕೊಡ್ರಿ ಅಂತ ಕೇಳಕತ್ತೀವಿ ಸರ್. ಯಾರ ಹತ್ರ ಎಕ್ಸ್ಟ್ರಾ ಕೇಳಿಲ್ಲ, ಅವ್ರ ಮನೆಗಿಂತ ತಂದು ಹಾಕಂತ ಯಾರು ಕೇಳಿಲ್ಲ ಸರ್. ಇಲ್ಲಿ ಏನೇನು ಬರ್ತತೋ ಭಾರಿ ಪರ್ಸ್ನಲಾಗಿ ಮಾತಾಡಕತ್ತಾರ ಸರ್.
ಅಪ್ಪನ ಮನೆ ತಂದೆ ಅಂತ ಕೇಳ್ತಾರೆ. ನಾವು ಅಪ್ಪನ ಮನೆ ತಂದಿವ.
ಅಪ್ಪನ ಮನೆ ತಂದೆಕಿದೆ ಅದನ್ನ ತಂದೆ, ಅವ್ರಿಗೆ ಏನು ಕೊಡ್ತತೋ ಅಷ್ಟೇ ಕೊಡ್ರಿ ಅಂತ ಕೇಳಕತ್ತೀವಿ ಸರ್. ನಾವು ಇನ್ನು ಅವ್ರ ಮನೇಲಿ ತಂದು ಹಾಕಂತ ಯಾರು ಹೇಳಿಲ್ಲ ಸರ್.
ಕರೆಂಟು ರಾತ್ರಿ ಹೊತ್ತು ಯಾವಾಗ ಬರ್ತೇವೆ ಹೋಗ್ತೋ ಗೊತ್ತಿಲ್ಲ ನಮಗೆ.
ಹುಡುಗಿಯರ ಹಾಸ್ಟೆಲಿಗೆ ಬಂದರೆ
ಕರೆಂಟ್ ಫೆಸಿಲಿಟೀಸ್ ಇಲ್ಲ. ಓದ್ಕೋಬೇಕು, ಸ್ಟಡಿ ಅವರ್ಸ್ ಇರ್ತವೆ, ಎಕ್ಸಾಮ್ಸ್ ಇರ್ತವೆ. ಬಂದು ಎಕ್ಸಾಮ್ಸ್ ಇನ್ನು 2 ತಿಂಗಳು ಬಿಟ್ಟು ಎಕ್ಸಾಮ್ಸ್. ಹೆಂಗೆ ಓದ್ಬೇಕು ನಾವು ಕರೆಂಟ್ ಇಲ್ಲ ಅಂದರೆ?
ಊಟ ಎಲ್ಲ ಹೆಂಗಿರುತ್ತೆ?
ಊಟ ಅಂದರೆ ಒಂದಿನ ಚೆನ್ನಾಗಿ ಮಾಡಿದ್ರೆ 4 ದಿನ ಚೆನ್ನಾಗಿ ಮಾಡಲ್ಲ.
ಹಾಂ ಹಾಂ
ಅದು ಒಂದೊತ್ತು ಯಾರೋ ಬಂದಾಗ ಚೆನ್ನಾಗಿ ಮಾಡ್ತಾರೆ.
ಹ್ಞೂ ಫಿಲ್ಟ್ರ್ ನೀರಿಲ್ಲ ಇಲ್ಲಿ?
ಅವತ್ತು ಫಿಲ್ಟರ್ ಇಲ್ಲ, ಫಿಲ್ಟರ್ ಚರಂಡಿ ನೀರು ಬಂದಂಗೆ ಬರ್ತವೆ.
ಹಾಂ ಹಾಂ ಹಾಂ
ಒಂಥರ ಗಂಟ್ಲೆಲ್ಲ ಸ್ಮೆಲ್ ಬರ್ತದೆ ನೀವು ಕುಡಿದ್ರೆ.
ಹಾಂ ಹಾಂ ಇವತ್ತು ಸ್ನಾನ ಮಾಡಿಲ್ಲ?
ಈಗ ಒಳಗೆ ಇಲ್ಲ, ನೀರಿಲ್ಲ, ಬೆಳಗಿನ ಕರೆಂಟೇ ಇಲ್ಲ, UPS ಇಲ್ಲ.
ಹಾಂ,
ಸರ್ ಅಲ್ಲಿ ಪ್ರಾಬ್ಲಮ್ ನಮ್ದು ಏನೇನು ಪ್ರಾಬ್ಲಮ್ ಐತೆ ಏನೇನು ಹೇಳ್ಬೇಕಾದ್ರೆ ಯಾರೂ ಈ ಥರ ಮಾತಾಡಿಲ್ಲ ಸರ್. ಮಾಡ್ತೀವಿ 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 ಅಂತ ನಾಲ್ಕು ಸತಿ ಐದು ಸತಿ ಏನೋ ಮೀಟಿಂಗ್ ಮಾಡ್ಯಾರ. ಸುಮ್ಮನೆ ಕ್ಲಾಸ್ ಟೈಮ್ ವೇಸ್ಟ್ ಮಾಡಿಬಿಟ್ಟು ಕ್ಲಾಸ್ ಆಂಡವರಲ್ಲಿ ಮತ್ತು ಗ್ರೌಂಡಲ್ಲಿ ಮಾತಾಡಿದ್ದಾರೆ. ಟೈಮ್ ಕೊಟ್ಬಿಟ್ಟು ನಾಲ್ಕೈದು ದಿನ ಒಂದು ಟೈಮ್ ಕೊಟ್ಟಿವಿ, ಆದರೂ ಏನೇನಾಗಿಲ್ಲ. ಆ ಫ್ಯಾನ್ ಮಾಡ್ತಾರೆ, ಒಟ್ಟು ಮಾಡ್ಬೇಕೇನೋ ಮಾಡ್ಬೇಕಂದ್ಬಿಟ್ಟು ಒಂದು ಎರಡು ಮಾಡಿಬಿಟ್ಟು ಅಲ್ಲಿಗೆ ಕೈ ಬಿಡ್ತಾರೆ.
ಓಕೆ.